Super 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 movie.
ರೈತರ ಬಗ್ಗೆ ಮಾತಾಡಿದ್ರೆ ಸೂಪರ್.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಸೂಪರ್ ಆಗಿದೆ film.
ಸೂಪರ್. ಜೈ Dboss. ಸೂಪರ್.
ಜೈ Dboss.
Film super ಆಗೈತು.
Excellent film, Dboss. Thank you so much.
Dboss, Dboss.
Dboss.
Thank you Dboss. ಒಳ್ಳೆ ಮೆಸೇಜ್ ಇದೆ ಮೂವಿಯಲ್ಲಿ. ಇದೆಲ್ಲ ಓದಿದ್ದು ಪುಸ್ತಕ, ಅವ್ರು ಏನು ಮೂವಿ ಇದಿದೆಯೋ ಇದೆಲ್ಲ ಪುಸ್ತಕದಲ್ಲಿ ಓದಿದ್ದು. ಸಮಾನತೆ ಬಗ್ಗೆ, ಅಕ್ಷರತೆ ಬಗ್ಗೆ, ಪ್ಲಸ್ ಈ ಕ್ಯಾಸ್ಟಿಸಮ್ ಬಗ್ಗೆ ಎಲ್ಲ ಇವಾಗ ನಾವು ಓದ್ತಾ ಇದ್ದಾರೆ ಇವಾಗಿನ ಪೀಳಿಗೆಯರು. ಬಟ್ ಅವಾಗ ಇದನ್ನೆಲ್ಲ ಅನುಭವಿಸಿದ್ದಾರೆ. They have felt it. ಅವ್ರು ಅನುಭವ ಪಟ್ಟಿದ್ದಾರೆ. ಆಮೇಲೆ ಅವ್ರು ತುಂಬ ಸಫರ್ ಮಾಡಿದ್ದಾರೆ. ಭೂತಾಯಿ ಬಗ್ಗೆ ಏನು, ಆಮೇಲೆ ರೈತರದ್ದು ಕಷ್ಟ ಏನು, ಅದನ್ನೆಲ್ಲ ತೋರಿಸಿದ್ದಾರೆ ಮೂವಿಯಲ್ಲಿ. ತುಂಬಾ ಒಳ್ಳೆ ಮೆಸೇಜ್ ಇದೆ. Thank you Dboss. ಎಲ್ಲದಕ್ಕೆ.
Super super.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
Super movie.
ರೈತರ ಬಗ್ಗೆ ಮಾತಾಡಿದ್ರೆ ಸೂಪರ್.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಸೂಪರ್ ಆಗಿದೆ film.
ಸೂಪರ್. ಜೈ Dboss. ಸೂಪರ್.
ಜೈ Dboss.
Film super ಆಗೈತು.
Excellent film, Dboss. Thank you so much.
Dboss, Dboss.
Dboss.
Thank you Dboss. ಒಳ್ಳೆ ಮೆಸೇಜ್ ಇದೆ ಮೂವಿಯಲ್ಲಿ. ಇದೆಲ್ಲ ಓದಿದ್ದು ಪುಸ್ತಕ, ಅವ್ರು ಏನು ಮೂವಿ ಇದಿದೆಯೋ ಇದೆಲ್ಲ ಪುಸ್ತಕದಲ್ಲಿ ಓದಿದ್ದು. ಸಮಾನತೆ ಬಗ್ಗೆ, ಅಕ್ಷರತೆ ಬಗ್ಗೆ, ಪ್ಲಸ್ ಈ ಕ್ಯಾಸ್ಟಿಸಮ್ ಬಗ್ಗೆ ಎಲ್ಲ ಇವಾಗ ನಾವು ಓದ್ತಾ ಇದ್ದಾರೆ ಇವಾಗಿನ ಪೀಳಿಗೆಯರು. ಬಟ್ ಅವಾಗ ಇದನ್ನೆಲ್ಲ ಅನುಭವಿಸಿದ್ದಾರೆ. They have felt it. ಅವ್ರು ಅನುಭವ ಪಟ್ಟಿದ್ದಾರೆ. ಆಮೇಲೆ ಅವ್ರು ತುಂಬ ಸಫರ್ ಮಾಡಿದ್ದಾರೆ. ಭೂತಾಯಿ ಬಗ್ಗೆ ಏನು, ಆಮೇಲೆ ರೈತರದ್ದು ಕಷ್ಟ ಏನು, ಅದನ್ನೆಲ್ಲ ತೋರಿಸಿದ್ದಾರೆ ಮೂವಿಯಲ್ಲಿ. ತುಂಬ ಒಳ್ಳೆ ಮೆಸೇಜ್ ಇದೆ. Thank you Dboss.